Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಂಗಳೂರು, ಉಡುಪಿ, ಬೆಳಗಾವಿ, ಶಿರಸಿ, ಗೋವಾ, ಬೆಂಗಳೂರು ಕಡೆಯ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ, 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಚಾನೆಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ, ಮೊದಲನೇ ಉದ್ಯೋಗ ನಿಮಗೆ Customer Support ಎಕ್ಸಿಕ್ಯೂಟಿವ್. ಇದು ಮಹಿಳೆಯರಿಗೆ. ಇದು ಜೆ ಸ್ಕ್ವೇರ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಲ್ಲಿ Customer Support ಎಕ್ಸಿಕ್ಯೂಟಿವ್ ಹುದ್ದೆ ಖಾಲಿ ಇದೆ. ಓಕೆ, ಕೆಲಸದ ಸ್ಥಳ ಮಂಗಳೂರು. ಹುದ್ದೆ Customer Support ಎಕ್ಸಿಕ್ಯೂಟಿವ್. ಇದು ಮಹಿಳೆಯರಿಗೆ ಮಾತ್ರ. ಅರ್ಹತೆ ಯಾವುದೇ ವಿಷಯದಲ್ಲಿ ಪದವಿ ಮತ್ತು ಕಂಪ್ಯೂಟರ್ ಜ್ಞಾನ ಮತ್ತು ಉತ್ತಮ ಸಂವಹನ ಕೌಶಲ್ಯ, ಕನ್ನಡ ಮತ್ತು ಇಂಗ್ಲಿಷ್ ಮಾತನಾಡುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಕೆಲಸದ ಜವಾಬ್ದಾರಿ ಒಳಬರುವ ಮತ್ತು ಹೊರಹೋಗುವ ಕರೆಗಳನ್ನು ಸ್ವೀಕರಿಸುವುದು, ಗ್ರಾಹಕರಿಗೆ ಸರಿಯಾದ ಮಾಹಿತಿಯನ್ನು ನೀಡುವುದು, ಗ್ರಾಹಕರ ಸಮಸ್ಯೆ ಪರಿಹರಿಸುವುದು, ಹಾಗೆ ಅಗತ್ಯವಿದ್ದಾಗ ಆಂತರಿಕ ತಂಡದೊಂದಿಗೆ ಸಂಯೋಜನೆ ಮಾಡುವಂಥ ಕೆಲಸ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಸಂಬಳ ನಿಮಗೆ ವರ್ಷಕ್ಕೆ 1.2 ಲಕ್ಷದಿಂದ 1.8 ಲಕ್ಷ ತನಕ ನಿಮಗೆ ವರ್ಷಕ್ಕೆ. ಜೊತೆಗೆ ಕೌಶಲ್ಯ ಮತ್ತು ಸಂದರ್ಶನದ ಆಧಾರದ ಮೇಲೆಗೆ ನಿಮಗೆ ಸಂಬಳನ ಡಿಸೈಡ್ ಮಾಡಲಾಗುತ್ತೆ. ಇದು ಫುಲ್ ಟೈಮ್ ಆಗಿರುತ್ತೆ, ಆಫೀಸ್ ಕೆಲಸ ಆಗಿರುತ್ತೆ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 8904028227. ಹಾಗೆ ನಿಮಗೆ ಎರಡನೇ ಉದ್ಯೋಗ, ಉದ್ಯೋಗ ಮೇಳ 2026 ಜಿಲ್ಲಾ ಮಟ್ಟದ ಉದ್ಯೋಗ ಅವಕಾಶ ನಡೀತಾ ಇದೆ. ಇದು ವಿವೇಕಾನಂದ ತಾಂತ್ರಿಕ ಮಹಾವಿದ್ಯಾಲಯ, ಇದು ಪುತ್ತೂರು. ದಿನಾಂಕ 21 ಫೆಬ್ರವರಿ 2026ಕ್ಕೆ ನಿಮಗೆ ಉದ್ಯೋಗ ಮೇಳ ನಡೀತಾ ಇದೆ ಸರ್ಕಾರದ ವತಿಯಿಂದ. ಇದರಲ್ಲಿ ಖಾಸಗಿ ಮತ್ತು ಸರ್ಕಾರಿ ಕೆಲಸಗಳು ಎರಡೂ ಕೂಡ ಲಭ್ಯವಿರುತ್ತೆ. ಆಸಕ್ತಿ ಇರುವವರು ವಿಸಿಟ್ ಮಾಡ್ಕೋಬೋದು. ಓಕೆ, ಇದು ಇಲ್ಲಿ ಉದ್ಯೋಗ ಕ್ಷೇತ್ರ IT ಮತ್ತು ಸಾಫ್ಟ್ವೇರು ಮತ್ತು ಉತ್ಪಾದನೆ ಮತ್ತು ಆಟೋಮೊಬೈಲು ಮತ್ತು ಬ್ಯಾಂಕಿಂಗು, ಹಣಕಾಸು ಮತ್ತು ವಿಮಾ ಮತ್ತು ರಿಟೇಲ್ ಮತ್ತು ಗ್ರಾಹಕ ಸೇವೆ, ನಿರ್ಮಾಣ ಮತ್ತು ರಿಯಲ್ ಎಸ್ಟೇಟು, ಶಿಕ್ಷಣ ಮತ್ತು ತರಬೇತಿ, ಆರೋಗ್ಯ ಸೇವೆ, BPO ಮೊದಲಾದ ಉದ್ಯೋಗ ಕಂಪನಿಗಳು ಇಲ್ಲಿ ಅವೈಲೇಬಲ್ ಇದೆ. ಅರ್ಹತೆ SLCಯಿಂದ ನಿಮ್ಮ ಯಾವುದೇ ರೀತಿಯ ಸ್ನಾತಕೋತ್ತರ ಪದವಿಯಾದರೂ ಪರವಾಗಿಲ್ಲ, ಮಿನಿಮಮ್ SLC ಪಾಸಾಗಿರಬೇಕು. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಓಕೆ, ಅನುಭವ ಇದ್ದವರು ಕೂಡ ಟ್ರೈ ಮಾಡ್ಬೋದು. 80ಕ್ಕೂ ಹೆಚ್ಚು ಕಂಪನಿಗಳು ಇಲ್ಲಿ ಭಾಗವಹಿಸ್ತಾ ಇದೆ. 150+ ಉದ್ಯೋಗ ಹುದ್ದೆಗಳು ಇಲ್ಲಿ ಲಭ್ಯವಿರುವಂಥ ಸಾಧ್ಯತೆ ಇದೆ. ನೋಂದಣಿ ಕೊನೆಯ ದಿನಾಂಕ 19/2/2026 ಅಂತ ಹೇಳಿದ್ದಾರೆ. ನಿಮಗೆ ನಾನು ನೋಂದಣಿ ಮಾಡಲಿಕ್ಕೆ ನಿಮಗೆ ಲಿಂಕ್ ಇದೆಯಲ್ಲ, ಅದು ಟೆಲಿಗ್ರಾಮಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀನಿ. ನೀವು ಅಲ್ಲಿ ನೇರವಾಗಿ ನಮ್ಮ ಸೋಷಿಯಲ್ ಮೀಡಿಯಾವನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಅಲ್ಲಿ ನಿಮಗೆ ಲಿಂಕನ್ನು ಇದು ಮಾಡಿಕೊಂಡು ನೀವು ರಿಜಿಸ್ಟರ್ ಮಾಡ್ಕೋಬಹುದು ಫ್ರೆಂಡ್ಸ್. ಓಕೆ, ಹಾಗೆ ಮೂರನೇ ಉದ್ಯೋಗ ಸ್ಫೂರ್ತಿ ಹರ್ಬಲ್ನಲ್ಲಿ ಉದ್ಯೋಗ ಅವಕಾಶ.
ಇಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿ ಇದೆ. ಇದು ನಿಮಗೆ ಉಂಟಲ್ಲ, ಶಿವಬಸವನಗರ, ನಂದಿ ರೆಸಿಡೆನ್ಸಿ, ಬೆಳಗಾವಿಯಲ್ಲಿ. ಓಕೆ, ಹುದ್ದೆಗಳು customer support executive, human resource, accountant, digital marketer, field executive officer. Okay, ಸರಿ, ಆಸಕ್ತಿ ಇರುವವರು, ಇದು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಅನುಭವ ಇರಬೇಕು, 1ರಿಂದ 2 ವರ್ಷ ಕೇಳ್ತಿದ್ದಾರೆ. ವೇತನ ನಿಮಗೆ ಕಂಪನಿ ಕಡೆಯಿಂದ ಇಂಟರ್ವ್ಯೂ ಮುಖಾಂತರ ನಿಮ್ಗೆ ಇದು ಮಾಡಲಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9632107478. ಹಾಗೆ ನಾಲ್ಕನೇ ಉದ್ಯೋಗ CNC ಮಿಷಿನ್ ಆಪರೇಟರ್ಗಳಿಗೆ ಉದ್ಯೋಗ. ಓಕೆ, ಇಲ್ಲಿ CNC ಮಿಷಿನ್ ಆಪರೇಟರ್ ಹುದ್ದೆ 50 ಹುದ್ದೆಗಳು ಖಾಲಿ ಇವೆ. ಅರ್ಹತೆ ITI, diploma, BE, BCom, BSc ಆದರೂ ನೀವು ಟ್ರೈ ಮಾಡ್ಬೋದು. ಸಂಬಳ ತಿಂಗಳಿಗೆ 20,000. ಸೌಲಭ್ಯ ESI, PF ಮತ್ತು ಇತರ ಪ್ರಯೋಜನ ಕೂಡ ಕೊಡ್ತಾ ಇದ್ದಾರೆ. ಸ್ಥಳ ಶಿರಸಿಯಲ್ಲಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ಸ್ಥಳೀಯರು ಯಾರೇ ಇದ್ದರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ: 7619647114. ಹಾಗೆ 9353412865. ಸರಿ, ನಿಮಗೆ ಐದನೇ ಉದ್ಯೋಗ ಎಲ್ಲೋ ಡೋರು, ಇದು ಬೆಸ್ಪೋಕೆ ಇಂಟೀರಿಯರ್ಸ್ CADD centre ಬೆಳಗಾವಿಯಲ್ಲಿ ಉದ್ಯೋಗಾವಕಾಶ. ಕಂಪನಿ ಹೆಸರು ಯೆಲ್ಲೋ ಡೋರ್, ಇದು ಬೆಸ್ಪೋಕೆ ಇಂಟೀರಿಯರ್ಸ್. ಸ್ಥಳ ಮರ್ಗಾವ್, ಗೋವಾ, ಗೋವಾದಲ್ಲಿ ಇದು. ಅರ್ಹತೆ ಡಿಪ್ಲೊಮಾ ಅಥವಾ BE ಸಿವಿಲಲ್ಲಿ ಆಗಿರಬೇಕು. ಅಗತ್ಯ ಕೌಶಲ್ಯ ಆಟೋಕ್ಯಾಡ್ ಮತ್ತು ಸ್ಕೆಚಪ್ ಜ್ಞಾನ. ಅನುಭವಿಗಳಿಗೂ ಹೊಸಬರಿಗೂ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಹುದ್ದೆ ಇಂಟೀರಿಯರ್ ಡಿಸೈನ್ ಅಥವಾ ಸಿವಿಲ್ ಡ್ರಾಫ್ಟಿಂಗ್ ಸಂಬಂಧಿತ ಹುದ್ದೆಗಳು. ಸರಿ, ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 7619446642. ಹಾಗೆ ನಿಮಗೆ ಆರನೇ ಉದ್ಯೋಗ ಕಾರ್ನಿವಲ್ ಕ್ರೂಯಿಸ್ ಲೈನ್ ಕೆರಿಯರ್ ಫೇರ್ನಲ್ಲಿ ಗೋವಾದಲ್ಲಿ ಭರ್ಜರಿ ಉದ್ಯೋಗ ಮೇಳ. ಇದು 11 ಮತ್ತು 12 ಫೆಬ್ರವರಿ 2026. ಸಮಯ ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೆ. ಇದು ವರ್ಕಾ ಸ್ಪೋರ್ಟ್ಸ್ ಕ್ಲಬ್, ಕಲ್ವಾಡೋ, ವರ್ಕಾ, ಇದು ಸಲಸೆಟ್ಟೆ, ಗೋವಾ. ಸರಿ, ಖಾಲಿ ಹುದ್ದೆ ಇದೆ. ಇದು ಗ್ಯಾಲರಿ ಅಟೆಂಡೆಂಟು, ಕಾಮಿಕ್ಸು, DCDP ಅಥವಾ CDP ಅಥವಾ ಅಸಿಸ್ಟೆಂಟ್ ಬೂಚರು ಅಥವಾ ಲಾಂಡ್ರಿ ಅಟೆಂಡೆಂಟು ಅಥವಾ assistant cook, assistant servant female, housekeeping attendant ಎಲ್ಲ ಕೆಲಸ ಇದೆ. ಅರ್ಹತೆ 21 ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು, ಕನಿಷ್ಠ 2 ವರ್ಷಗಳ ಅನುಭವ, ಪಾಸ್ಪೋರ್ಟು, ಶಿಕ್ಷಣ ಮತ್ತು ಕೆಲಸದ ದಾಖಲೆಗಳು ಕಡ್ಡಾಯವಾಗಿ ನೀವು ಇದು ಮಾಡಬೇಕಾಗುತ್ತೆ. ಸರಿ, ಕೆಲಸ ಇಷ್ಟ ಆದರೆ ನಿಮಗೆ ಅಡ್ರೆಸ್ ಕೊಟ್ಟಿದ್ದೀನಿ. ಉಚಿತ ನೇಮಕಾತಿ ಇದೆ, ಯಾವುದೇ ರೀತಿಯ ಪ್ರೊಸೆಸಿಂಗ್ ಫೀಸ್ ಇರುವುದಿಲ್ಲ. ಹಾಗಾಗಿ ನೀವು ಈಸಿಯಾಗಿ ವಿಸಿಟ್ ಮಾಡ್ಕೋಬೋದು. ನಿಮಗೆ ಡೇಟ್ ಕೂಡ ಕೊಟ್ಟಿದ್ದೀನಿ, ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಓಕೆ, ಹಾಗೆ ನಿಮಗೆ ಏಳನೇ ಉದ್ಯೋಗ ಹೀರೋ ಸ್ಕೂಲ್ ಎಲೆಕ್ಟ್ರಾನಿಕ್ ಸಿಟಿ. ಇಲ್ಲಿ ಕೆಲವೊಂದು ಹುದ್ದೆಗಳು. ಅಕಾಡೆಮಿಕ್ ಇಯರ್ 2026-27 ಹೀರೋ ಸ್ಕೂಲ್ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಕೆಲವೊಂದು ಹುದ್ದೆಗಳು ಖಾಲಿವೆ.
ಇಲ್ಲಿ ಅನುಭವ ಹೊಂದಿದಂಥ ಶಿಕ್ಷಕರು ಬೇಕು ಅಂತ ಹೇಳಿದ್ದಾರೆ. ಸರಿ, ಅರ್ಹತೆ ಇಲ್ಲಿ ಕೇಳಿದ್ದಾರೆ. ಅರ್ಹತೆ ಸಂಬಂಧಿತ ವಿಷಯದಲ್ಲಿ ಬ್ಯಾಚುಲರ್ಸ್ ಅಥವಾ ಮಾಸ್ಟರ್ಸ್ ಡಿಗ್ರಿ ಮತ್ತು BEd ಕಡ್ಡಾಯ, ಕನಿಷ್ಠ 3 ವರ್ಷಗಳ ಬೋಧನಾ ಅನುಭವ, ಉತ್ತಮ ಸಂವಹನ ಕೌಶಲ್ಯ, ಸಮಸ್ಯೆ ಪರಿಹಾರ ಮಾಡುವಂಥ ಸಾಮರ್ಥ್ಯ, ವಿದ್ಯಾರ್ಥಿ ಕೇಂದ್ರೀಕೃತ ಬೋಧನೆಗೆ ಆಸಕ್ತಿ. ಇದು ಕೆಲಸ ಸ್ಥಳ ಎಲೆಕ್ಟ್ರಾನಿಕ್ ಸಿಟಿ, ಬೆಂಗಳೂರು. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಮೇಲ್ ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಓಕೆ, ಸರಿ. ಹಾಗೆ ನಿಮಗೆ ಎಂಟನೇ ಉದ್ಯೋಗ ಅಂದರೆ ಕೊನೆಯ ಉದ್ಯೋಗ ಬ್ರ್ಯಾಂಚ್ ಸೇಲ್ಸ್ ಮ್ಯಾನೇಜರ್ ಹುದ್ದೆ ಉಡುಪಿಯಲ್ಲಿ ಮತ್ತು ಮಣಿಪಾಲದಲ್ಲಿ ABF steel traders, ABF group of company ಸಂಸ್ಥೆಯಲ್ಲಿ ಸೇಲ್ಸ್ ಮ್ಯಾನೇಜರು ಬೇಕಂತ ಹೇಳಿದ್ದಾರೆ. ಸಂಸ್ಥೆ ABF steel traders, ಇದರಲ್ಲಿ ಇಂಡಸ್ಟ್ರಿ, ಸ್ಟೀಲ್ ಟ್ರೇಡಿಂಗ್ ಮತ್ತು ಬಿಲ್ಡಿಂಗ್ ಮೆಟೀರಿಯಲ್ಸು. ಹುದ್ದೆ ವಿವರ ಬ್ರಾಂಚ್ ಸೇಲ್ಸ್ ಮ್ಯಾನೇಜರ್, ಉದ್ಯೋಗ ಪ್ರಕಾರ ಫುಲ್ ಟೈಮು, ಅನುಭವ 8ರಿಂದ 12 ವರ್ಷಗಳ ಅನುಭವ ಇರಬೇಕು. ಪ್ರಮುಖ ಜವಾಬ್ದಾರಿ ಮಾರಾಟ ತಂತ್ರವನ್ನು ರೂಪಿಸಿ ಗುರಿಯನ್ನು ಸಾಧಿಸುವುದು, ಹೊಸ ಗ್ರಾಹಕರನ್ನು ಗುರುತಿಸಿ ಸಂಪರ್ಕಿಸುವುದು, ಗ್ರಾಹಕರೊಂದಿಗೆ ಉತ್ತಮ ಸಂಬಂಧ ನಿರ್ಮಾಣ ಮತ್ತು ಮಾರುಕಟ್ಟೆ ಮತ್ತು ಸ್ಪರ್ಧಿಗಳ ಚಟುವಟಿಕೆಗಳ ವಿಶ್ಲೇಷಣೆ ಮಾಡುವಂಥ ಕೆಲಸ. ಇಲ್ಲಿ ಅರ್ಹತೆ ಯಾವುದೇ ವಿಷಯದಲ್ಲಿ ಪದವಿ ಮತ್ತು ಬಿಲ್ಡಿಂಗ್ ಮೆಟೀರಿಯಲ್ ಕ್ಷೇತ್ರದಲ್ಲಿ 8ರಿಂದ 12 ವರ್ಷಗಳ ಅನುಭವ, ಮಾರಾಟ ಅನುಭವ, ಉತ್ತಮ ನಾಯಕತ್ವ, ಸಂವಹನ ಮತ್ತು ಮಾತುಕತೆ ಕೌಶಲ್ಯ ಇರಬೇಕು. ಹಾಗೆ ಮಾರಾಟ ವೃದ್ಧಿಯಲ್ಲಿ ಸಾಧನೆಯ ದಾಖಲೆ ಇರಬೇಕು. ಸರಿ, ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9611588588. ಓಕೆ ಫ್ರೆಂಡ್ಸ್, ಇವತ್ತಿನ ಉದ್ಯೋಗದಲ್ಲಿ ನಿಮಗೆ 8 ಉದ್ಯೋಗಗಳ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.